ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sharvi K Ganiga. ನಾನು ಈ ವ್ಲಾಗನ್ನು ಯಾಕೆ ಗೊತ್ತಾ ಮಾಡ್ತಾ ಇದ್ದೀನಿ? ಜನವರಿ 11ನೇ ತಾರೀಕು ಬೆಂಗಳೂರಿನಲ್ಲಿ ಗಾಣಿಗರ ಹಬ್ಬ ಎಂದು ಪ್ರೋಗ್ರಾಮ್ ನಡೆಯಲಿದೆ. ಸೊ ಅದಕ್ಕೋಸ್ಕರ ಬೆಂಗಳೂರಿನ ಗಣ್ಯರು ನಮ್ಮ ಚಿಕ್ಕಮಗಳೂರಿಗೆ, ನಮ್ಮ ಚಿಕ್ಕಮಗಳೂರಿನ ಜನರನ್ನು ಇನ್ವೈಟ್ ಮಾಡೋಕ್ಕೆ ಅಂತ ಬರ್ತಾ ಇದ್ದಾರೆ. ಸೊ ಫಸ್ಟು ನಮ್ಮ ದೇವಸ್ಥಾನದಲ್ಲಿ ಒಂದು ಸಣ್ಣ ಪ್ರೋಗ್ರಾಮ್ ನಡೆಯುತ್ತೆ. ಅದನ್ನು ಹೇಗೆ ನಡೆಸ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಈಗ ಮೊದಲಿಗೆ ಪ್ರಾರ್ಥನೆ.
ಅಲ್ಲ, ಅಲ್ಲ, ಅವ್ರ ಜೊತೆ ಮಂಜುಳಾ.
ಅವರಿಂದ ಪ್ರಾರ್ಥನೆ.
ವಿನಾಯಕ ವಿಘ್ನನಾಶಕ, ವಿನಾಯಕ ವಿಘ್ನನಾಶಕ, ಅನಾಥ ರಕ್ಷಕ ಆನಂದದಾಯಕ, ಅನಾಥ ರಕ್ಷಕ ಆನಂದದಾಯಕ, ಹೇ ಶಿವನಂದನ ಗೌರಿ ತನಯ, ಹೇ ಶಿವನಂದನ ಗೌರಿ ತನಯ, ವಿನಾಯಕ ವಿಘ್ನನಾಶಕ, ಅನಾಥ ರಕ್ಷಕ ಆನಂದದಾಯಕ, ಹೇ ಶಿವನಂದನ ಗೌರಿ ತನಯ, ಹೇ ಶಿವನಂದನ ಗೌರಿ ತನಯ, ವಿನಾಯಕ.
ಧನ್ಯವಾದಗಳು ಸುಕನ್ಯಾರವರಿಗೆ. ಈಗ ಸ್ವಾಗತ ಕೋರುವವರು ನಮ್ಮ ಚಿಕ್ಕಮಗಳೂರು ಕೊಲ ಮಹಿಳಾ ಮಂಡಳಿ ಅಧ್ಯಕ್ಷರಾದ ಮಂಜುಳಾ ನಾಗರಾಜ್ ಅವರು.
ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳು ಹರಸಿರುವಂಥ ನಮ್ಮ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಶ್ರೀ ಶ್ರೀ ಪೂರ್ಣಾನಂದ ಸ್ವಾಮಿಯವರ ಪೀಠೋಪಕರಣ ದ್ವಿತೀಯ ವಾರ್ಷಿಕೋತ್ಸವದ ಪ್ರವಚನಾಲಯ ಮತ್ತು ಶಾಲಾ ಕಟ್ಟಡ ಹಾಗೂ ಪ್ರಸಾದ ಮನೆಯ ಕಟ್ಟಡಗಳ ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮನ್ನೆಲ್ಲರೂ ಚಿಕ್ಕಮಗಳೂರನ್ನ ಆಹ್ವಾನ ಮಾಡೋಕ್ಕೆ ಬಂದಿದ್ದಾರೆ. ರಂಗರಾಜು ಉಪಾಧ್ಯಕ್ಷರು ಅವರಿಗೆ ನಮ್ಮ ದೇವಸ್ಥಾನದ ಕಾರ್ಯದರ್ಶಿಯಾದಂಥ ಕೇಶವಮೂರ್ತಿಯವರು ಬಂದು ಸನ್ಮಾನ ಮಾಡ್ತಾರೆ.
ವಸಂತಕ್ಕ, ಚೇರ್ ಕೊಡ್ಲಾ?
ವಿಜಯಕುಮಾರ್ ಅವರಿಗೆ.
ವೀರಣ್ಣನವರು ಬಂದು ಸನ್ಮಾನ ಮಾಡಬೇಕು ಅಂತ ಕೇಳಿ. ನರಸಿಂಹಯ್ಯನವರಿಗೆ ಪ್ರವೀಣ್ ಅವರು ಬಂದು ಸನ್ಮಾನ ಮಾಡಬೇಕು.
ಫಸ್ಟ್ ನಮ್ಮ ಡಾಕ್ಟರ್ ಮಾಡಿ.
ಸಿದ್ದರಾಜ್ ಅವರಿಗೆ ಗೋಪುರಣ್ಣ ಅವರು ಬಂದು ಮಾಡ್ತಾರೆ. ಗೋಪಾಲ. ಕುಮಾರ್ ಅವರಿಗೆ, ಡಾಕ್ಟರ್ ಕುಮಾರ್ ಅವರು ನಮ್ಮ ಊರಿನವರು, ನಮ್ಮ ಮನೆಯವರು, ಅವರಿಗೆ
ಸ್ಪೆಷಲ್ ಆಗಿ ಮಾಡಿ.
ಕೋದಂಡರಾಮ್ ಶೆಟ್ಟಿ ಅವರು ಬರಬೇಕು ಅಂತ. ಉಪೇಂದ್ರ ಅಣ್ಣ. ಧರ್ಮಪತ್ನಿ ಸುಗುಣ ಮೇಡಮ್ ಅವರಿಗೆ ಒಂದು ಚಿಕ್ಕ.
ಹಾಗೂ ಪ್ರಸಾದದ ಮನೆ ಹಾಗೂ ಸ್ವಾಮಿಗಳ ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡಬೇಕು ಅಂತೇಳಿ ನಾವು ಒಂದು ನಮ್ಮ ಪ್ರಮುಖರೆಲ್ಲ ಸೇರಿ ಒಂದು ಮೀಟಿಂಗ್ ಇಟ್ಟಿದ್ದು. ಅದು ಗಾಣದ ಹಬ್ಬ ರೀತಿ ನಾವು ಆಚರಿಸೋಣ. ನಮ್ಮ ಗಾಣಗರಿನಲ್ಲಿ ಪೂಜ್ಯರಾದ ಶ್ರೀ ಪೂರ್ಣಾನಂದ ಸ್ವಾಮಿಗಳು ಪ್ರತಿ ವರ್ಷನೂ ಅದು ಹಬ್ಬದ ರೀತಿ ಆಚರಿಸಬೇಕು. ಇದು ಎರಡನೇ ವರ್ಷ. ನಮ್ಮ ಡೆಪ್ಟಿ CM, deputy CM ಹಾಗೂ ಇನ್ನ ಬೇರೆ ಮಿನಿಸ್ಟರ್ನೆಲ್ಲ ಕರೆಸಿ ಉನ್ನತ ಮಟ್ಟವಾಗಿ ಈ ಕಾರ್ಯಕ್ರಮನ ಆಚರಿಸಿ, ನಮ್ಮ ಜನಾಂಗ ಬಂಧುಗಳನ್ನೆಲ್ಲ ಕರೆಸಿ, ಇಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ, ಏನೇನು ಇಲ್ಲಿದೆ, ಏನೇನು ಸೌಲಭ್ಯ ಇದೆ ಅಂತ ಎಲ್ಲ ಜನ ನೋಡಿದ್ರೆ ಅವ್ರಿಗೊಂದು ಉತ್ಸಾಹ ಸಹ ಇರ್ತದೆ. ಹಗಲು ರಾತ್ರಿ ಕಷ್ಟ ಬಿದ್ದು ನಮ್ಮ ಸ್ವಾಮಿಗಳು ಏನು ಮುಂದುವರಿಸಿದ್ದಾರೆ ಇಲ್ಲಿ ಅನ್ನೋದು ನಮ್ಗೆ ಎಲ್ರಿಗೂ ಗೊತ್ತಾಗುತ್ತೆ ಅಂತೇಳಿ ಈ ವರ್ಷ ವಿಜೃಂಭಣೆಯಿಂದ ಮಾಡಬೇಕು ಈ ಕಾರ್ಯಕ್ರಮನ ಅಂತ ಪ್ರತಿಯೊಂದು ಜಿಲ್ಲೆ, ಹೋಬಳಿಗೆ ಎಲ್ಲ ಕಡೆ ಹೋಗಿ ನಾವು ತಮ್ಮನ್ನೆಲ್ಲ ಆಹ್ವಾನ ಮಾಡಿ ಅಲ್ಲಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನಡೆಸಿ ಗಾಣಗರು ಇಷ್ಟು ಜನ ಇದ್ದಾರಾ ಅನ್ನೋದು ಎಲ್ರಿಗೂ ಮನವರಿಕೆ ಆಗಬೇಕು, ಆ ರೀತಿ ಮಾಡಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ತಾವುಗಳು ಇಷ್ಟು ದಿನ ಗಂಡಸರುಗಳು ಮಾತ್ರ ಬರ್ತಿದ್ರಿ, ದಯಮಾಡಿ ನಿಮ್ಮ ಹೆಣ್ಮಕ್ಳು ಕೇಳ್ಕೊಳ್ತೀನಿ, ಫ್ಯಾಮಿಲಿ ಸಮೇತವಾಗಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಅಲ್ಲಿ ಇವತ್ತು ಮಠ ಆಗಿದೆ ಅಂತ ಹೇಳಿದ್ರೆ ಅದು ಸ್ವಾಮಿಗಳಿಗೆಲ್ಲ ನಮ್ಮ ಗಾಣಿಗರ ಜನಾಂಗಕ್ಕೋಸ್ಕರ ಅವರು ನಮ್ಮ ಗಾಣಿಗರ ಜನಾಂಗದಲ್ಲಿ ಒಂದು ಮಠ ಆಗಬೇಕು, ಇದು ನಮ್ಮ ಗಾಣಿಗರಿಗೆ ಉಪಯೋಗ ಆಗಬೇಕು ಅಂತ ಹಗಲು ರಾತ್ರಿ ಕಷ್ಟ ಬಿದ್ದು ಇವತ್ತೂ ಸಹ ಅವರು ಕಷ್ಟ ಬೀಳ್ತಾ ಇದ್ದಾರೆ. ಅದರಿಂದ ಈಗ ತಂದೆ ತಾಯಿ ಇಲ್ದಿದ್ದ ಮಕ್ಕಳನ್ನ ಅಲ್ಲಿ ಕರ್ಕೊಂಬಂದು ಬಿಡ್ಬೋದು, ಓದಿಸ್ತಾರೆ. ಯಾರ ಸ್ವಾಮೀಜಿಯಾಗಿ ಇಚ್ಛೆ ಉಳ್ಳವರು ಇವತ್ತು ಬಂದರೆ ಅವ್ರನ್ನ ಸ್ವಾಮಿಗಳೇ ನೋಡಿಕೊಂಡು ಅವರಿಗೆ ದೀಕ್ಷೆ ಕೊಡಿಸ್ತಾರೆ. ಮುಂದಕ್ಕೆ ಸ್ವಾಮೀಜಿಯಾಗಿ ಅವರೇ ಇರ್ಬೋದು. ಎಲ್ಲ ಥರ ಸೌಲಭ್ಯ ಅಲ್ಲಿ ಬಂದು ನೋಡಿದಾಗೆ ತಮಗೆ ಗೊತ್ತಾಗುತ್ತೆ. ಇದನ್ನ ಹಬ್ಬದ ರೀತಿ ಆಚರಿಸಬೇಕು, ತಾವೆಲ್ಲ ಬನ್ನಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ಬರಬೇಕು ಅಂತ ಹೇಳ್ತಾ ಈ ಮಾತು ಹೇಳ್ತೀನಿ. ಗೊತ್ತಾಯ್ತಲ್ಲ ದೇವಸ್ಥಾನ.
ಪೂರ್ವಾಶ್ರಮದಲ್ಲಿ BJ ಪುಟ್ಟಸ್ವಾಮಿಗಳಂತ ತಮಗೆಲ್ಲ ಗೊತ್ತಿರ್ತದೆ. BJ ಪುಟ್ಟಸ್ವಾಮಿಗಳವರು 2 ಸಲ MLC ಆಗಿದ್ದವರು, ಮತ್ತೆ ಸಹಕಾರ ಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು, ನಮ್ಮ ಜನಾಂಗಕ್ಕೆ 2A ಕಲ್ಪಿಸಿಕೊಟ್ಟವರು. ಇವತ್ತು ವಿದ್ಯಾರ್ಥಿಗಳೆಲ್ಲ 2A ತಗೊಂಡಿದ್ದೀವಿ ಅಂದ್ರೆ ಅದು ಅವ್ರು ಕೊಟ್ಟಂತ ನಮಗೆ ಒಂದು ಭಿಕ್ಷೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅವತ್ತಿನ ದಿನದಲ್ಲಿ ನಮ್ಮನ್ನ ಹೆಚ್ಚುವರಿ ಜನಾಂಗ ಅಂದ್ರೆ ಮುಂದುವರೆ ಜನಾಂಗಕ್ಕೆ ಸೇರಿಸಿದಂಥದ್ದು. ಆಗ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ BJ ಪುಟ್ಟಸ್ವಾಮಿಗಳವರು ಅಂಕಿ ಅಂಶಗಳ ಸಮೇತವಾಗಿ ಸರ್ಕಾರದ ಮುಂದೆ ಇಟ್ಟು 2Aಯನ್ನ ನಮಗೆ ಕಲ್ಪಿಸ್ಕೊಟ್ಟರು. ಇವತ್ತು ಗಾಣಿಗರೆಲ್ಲನೂ ಉನ್ನತ ವಿದ್ಯಾಭ್ಯಾಸ ಮತ್ತು ಉನ್ನತವಾದಂತಹ ಹುದ್ದೆಗಳಲ್ಲಿದ್ದಾರೆ ಅಂದ್ರೆ ಅದು BJ Puttaswamy ಕೊಟ್ಟಂತ ನಮಗೆ ಸೇವೆ ಅಂತ ನಾವು ನೆನೆಸ್ಕೊಬೇಕಾಗ್ತದೆ. ಹಾಗಾಗಿ ಅವರು ಅಂತ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದು ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರಾಗಿದ್ದರು, ಮತ್ತೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿದ್ದವರು, ಮತ್ತೆ ಕರ್ನಾಟಕ ಯೋಜನಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು. ಇಂತಹ ಎಲ್ಲ ಕ್ಯಾಬಿನೆಟ್ ದರ್ಜೆ ಹುದ್ದೆಗಳನ್ನು ಮಾಡಿ ನಂತರ ಅವ್ರು ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅಂದ್ರೆ, ನಾವು ಮಠ ಅಂತ ಮಾಡಿದ್ವಿ. ಯಡಿಯೂರಪ್ಪನವರು ನಮ್ಗೆ 10 ಎಕರೆ ಜಮೀನು ಕೊಟ್ಟು ಹಣವನ್ನು ಕೊಟ್ಟು ಮಠ ಮಾಡಿ ಅಂತ ಕೊಟ್ಟಾಗ ಅಲ್ಲಿ ಮಠದಲ್ಲಿ ಇಬ್ಬರು ಶಿಷ್ಯರನ್ನಿಟ್ಟಾಗ ಅವ್ರು ಯಾರು ಅಲ್ಲಿ ಉಳ್ಕೊಳ್ಳಿಲ್ಲ. ಹಾಗಾಗಿ ಮುಂದೆ ಏನಪ್ಪ ಮಾಡೋದು ಅಂತ ಹೇಳಿ ಪಾಪ ಅವರೇ ಸ್ವಯಂ ಪ್ರೇರಿತರಾಗಿ ಆ ಕೈಲಾಸ ಆಶ್ರಮದಲ್ಲಿ ಗುರುಗಳ ಒಂದು ಅನುಗ್ರಹದಿಂದ ಅವರು ಕೊಟ್ಟಂತಹ ಒಂದು ಆದೇಶದಿಂದ ಇವರು ನಮ್ಮ ಸ್ವಾಮಿಗಳೇ ನಮಗೆ ಗುರುಗಳಾಗಿ ಅದನ್ನ ಸ್ವೀಕಾರ ಮಾಡಿದಂಥದ್ದು ತಮಗೆಲ್ಲ ಗೊತ್ತಿದೆ. ಈಗ ಎರಡನೇ ವರ್ಷದ ಕಾರ್ಯಕ್ರಮ, ಈಗ ಎರಡನೇ ವರ್ಷದ ನಮ್ಮ ಗುರುಗಳ ಪೀಠಾರೋಹಣ ಕಾರ್ಯಕ್ರಮ ಹಾಗೂ ಮುಖ್ಯಮಂತ್ರಿಗಳು ಅಲ್ಲಿ ಕೆಲವು ಅನುದಾನವನ್ನು ಕೊಟ್ಟು ಕೆಲವು ಕಟ್ಟಡಗಳು ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟಡಗಳ ಉದ್ಘಾಟನಾ ಸಮಾರಂಭಕ್ಕೆ ಸಿಎಂ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಗುರುಗಳ ಪೀಠಾರೋಹಣ ಕಾರ್ಯಕ್ರಮ ಅಂತ ಎರಡೂ ಅವತ್ತಿನ ದಿನದಲ್ಲೇ ಗಾಣಿಗರ ಹಬ್ಬ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಗಾಣಿಗರ ಮುಖಂಡರು ತೀರ್ಮಾನ ಮಾಡಿದ್ದಾರೆ. ಪ್ರತಿ ವರ್ಷ ಈ ಗಾಣಿಗರ ಹಬ್ಬ ಇರ್ತದೆ ಇನ್ಮೇಲೆ. ಇದು ಎರಡನೇ ಗಾಣಿಗರ ಹಬ್ಬ. ಮೂರನೇ ಪೀಠಾರೋಹಣಕ್ಕೂ ಗಾಣಿಗರ ಹಬ್ಬ ಬರ್ತದೆ. ಹಾಗಾಗಿ ಈ ಗಾಣಿಗರ ಹಬ್ಬಕ್ಕೆ ನಮ್ಮ ಎಲ್ಲ ವಿವಿಧ ಪಂಗಡಗಳಿರುವಂತಹ ಗಾಣಿಗರೆಲ್ಲರೂ ಸೇರಿಕೊಂಡು ಅದನ್ನು ಸಂತೋಷವಾಗಿ ನಾವೆಲ್ಲ ಹಬ್ಬ ಆಚರಣೆ ಮಾಡಬೇಕು ಆ ಕಾರ್ಯಕ್ರಮನ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಯಿತು. ಹಾಗಾಗಿ ತಾವೆಲ್ಲರೂ ಇಲ್ಲಿಂದ ದಯವಿಟ್ಟು ತಾವೆಲ್ಲ ಕುಟುಂಬ ಸಮೇತರಾಗಿ ತಮ್ಮ ಬಂಧು ಬಳಗದವ್ರಿಗೆಲ್ಲ ತಿಳಿಸಿ ನಾವೆಲ್ಲರೂ ಎಲ್ಲ ಸಬ್ಸೆಕ್ಟ್ ಅವರು ಸೇರ್ಕೊಬೇಕು, ಅದನ್ನ ಹಬ್ಬದ ರೀತಿಯಲ್ಲಿ ನಾವು ಆಚರಿಸಬೇಕು. ಆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆದ್ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ, ಊಟದ ವ್ಯವಸ್ಥೆಗಳಿರ್ತದೆ, ಆಮೇಲೆ ಎಲ್ಲ ರೀತಿಯಲ್ಲಿ ಸಂಬಂಧಗಳನ್ನ ನಾವು ಬೆಳೆಸ್ಕೊಬೋದು, ಸ್ನೇಹ ಬೆಳೆಸ್ಕೊಬೋದು, ಅಲ್ಲಿ ಪ್ರೀತಿ ವಿಶ್ವಾಸಗಳನ್ನು ಬೆಳೆಸ್ಕೊಬೋದು. ಹಾಗಾಗಿ ತಾವೆಲ್ಲ ದಯವಿಟ್ಟು ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಕೋರ್ಕೊತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ವಿಜಯನವರಿಗೆ.
ಪದಾಧಿಕಾರಿಗಳಿಗೆಲ್ಲ ನನ್ನ ವಂದನೆಗಳನ್ನ ಅರ್ಪಿಸ್ತಾ, ಈ ಕಾರ್ಯಕ್ರಮದ ಉದ್ದೇಶವನ್ನು ನಮ್ಮ ರಂಗರಾಜು ಹಾಗೂ ವಿಜಯಕುಮಾರ್ ಅವರು ವಿಶದವಾಗಿ ತಿಳಿಸಿದ್ದಾರೆ. ನಾನು ಎಕ್ಸ್ಟ್ರಾ ಏನು ಹೇಳಲಿಕ್ಕೆ ಏನಿಲ್ಲ. ನಾನು ಹೇಳೋದೇನೆಂದರೆ, ಈ ಸಭೆಗೆ ನೀವು ಬಂದರೆ ಇದು ನಮ್ಮ ಮೊದಲನೇ ಹೆಜ್ಜೆ. ಸಮಾರಂಭ ಆಗುತ್ತೆ, ಮುಗ್ದೋಗುತ್ತೆ, ಆಮೇಲೆ ಮರ್ತು ಬಿಡೋದು ನಾವು. ಈ ಮೊದಲನೇ ಹೆಜ್ಜೆ ನಾವು ಕರೆಕ್ಟಾಗಿ ಇಟ್ಟರೆ ನೆಕ್ಸ್ಟ್ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಉದ್ಧಾರ ಆಗಲಿಕ್ಕೆ ಸಹಕಾರ ಆಗುತ್ತೆ. ಅದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೋತಾ ಇದ್ದೀವಿ. ತಮ್ಮ ಸಜೆಷನ್ಗಳಿದ್ರೆ ಕೊಡ್ಬೋದು, ನಿಮ್ಮ ಸಜೆಷನ್ಗಳನ್ನೆಲ್ಲ ನಾವು ಸೇರ್ತೀವಿ. ಒಟ್ಟಿನಲ್ಲಿ ಎಲ್ಲರೂ ಸೇರಿ ಗಾಣಿಗ ಸಮಾಜನ, ಗಾಣಿಗ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ, ಮಕ್ಕಳನ್ನ ಮುಂದೆ ಬರೋಕೆ ಬೇರೆ ಕ್ಯಾಸ್ಟ್ನವ್ರು ಹೆಂಗೆ ಸಹಾಯ ಮಾಡ್ತಿದ್ದಾರೆ, ಗೌಡ ಅಂದರೆ ಗೌಡರು ಮಾಡ್ತಾರೆ, ಲಿಂಗಾಯತರು ಲಿಂಗಾಯತರು ಮಾಡ್ತಾರೆ, ಆ ಥರ ನಾಗರಿಕರು ಮಾಡ್ತಾರೆ. ನಮ್ಮಲ್ಲೂ ಪ್ರತಿಭಾವಂತರಿದ್ದಾರೆ, ಪ್ರತಿಯೊಂದು ಇದು ಇದ್ದಾರೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು. ನಾವು ಹೇಳಿದ್ರೆ ಅವನ ಮೇಲೆ ಬಂದ್ಬಿಡ್ತಾನೆ, ಇವನಿಗೆ ಹೇಳಿದ್ರೆ ಇವನ್ ಮೇಲೆ ಬಂದ್ಬಿಡ್ತಾನೆ, ನಮಗೆ ಹಿಂದೆ ನಿಂತ್ಕೋತಾರೆ. ಅದನ್ನು ಬಿಡ್ಬೇಕು ನಾವು. ನಾವು ಎಷ್ಟು ದಿನ ಇರ್ತೀವೋ ನಮಗೆ ಗೊತ್ತಿಲ್ಲ. ಇರೋಷ್ಟು ದಿನ ನಮ್ಮ ಮುಂದಿನ ಪೀಳಿಗೆಯವರಿಗೆ ಆದಷ್ಟು ದೇವರು ಕೊಟ್ಟರು ವಿದ್ಯೆ ಬುದ್ಧಿ ಎಲ್ಲವನ್ನು ಅವರಿಗೆ ಧಾರೆ ಎರೆದು ಮುಂದಕ್ಕೆ ಮೇಲ್ ಬರೋಂಗೆ ಮಾಡಿದ್ರೆ, ನಮ್ಮಲ್ಲೊಬ್ಬ IAS officer ಇದ್ದಾರೆ, ಒಬ್ಬ IPS ಇದ್ದಾರೆ ಅಂದಾಗ ನಮಗೊಂದು ಧೈರ್ಯ. ಒಂದು ಡಾಕ್ಟರ್ ಇದ್ದಾರೆ, ಒಂದು ಇಂಜಿನಿಯರ್ ಇದ್ದಾರೆ, ಒಂದು ಒಳ್ಳೆ ಲಾಯರ್ ಇದ್ದಾರೆ ಅಂತಂದ ಹೇಳಿದಾಗ ನಮಗೆ ಒಂದು ಧೈರ್ಯ, ಏನಾದ್ರು ಸಜೆಷನ್ ಕೊಡೋದು. ಇದನ್ನು ತಾವು.
ದಯವಿಟ್ಟು ಉಪಯೋಗಿಸಿಕೊಂಡು ನಮ್ಮ ಜನಾಂಗ ಮುಂದೆ ಬರಬೇಕು ಅಂತ ಹೇಳಿ, ತಮ್ಮ ಸಹಕಾರ ನೀಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರೂ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಮನೆಗೆ ಬಂದು ಅಮ್ಮಮ್ಮನ ಮಾತಾಡ್ಸೋಕ್ಕೆ ಅಂತ ಬಂದರು. ದೇವಸ್ಥಾನದಲ್ಲಿ ಪ್ರೋಗ್ರಾಮನ್ನು ಮುಗಿಸಾದ್ಮೇಲೆ ಪೂನಂ ರೆಸಾರ್ಟಿಗೆ ನಾವು ಬಂದ್ವಿ. ಅಲ್ಲಿ ಒಂದು ಸಣ್ಣ ಮೀಟಿಂಗ್ ನಡೆಯಲಿತ್ತು. ಯಾರು? ಸೊ ಇಲ್ಲಿ ನೋಡಿ, ಎಲ್ಲರೂ ಊಟ ಮಾಡಿ, ಊಟ ಆದಮೇಲೆ ಎಲ್ಲರೂ ಮೀಟಿಂಗ್ ಹಾಲ್ ಕಡೆಗೆ ಹೋಗ್ತಾ ಇದ್ದೀವಿ. ಹಾಲಿಗೆ ಎಲ್ಲರೂ ಬಂದಿದ್ದಾರೆ.
ಉಪಾಧ್ಯಕ್ಷರಾದಂಥ ರಂಗರಾಜ್ ಅವರಿಗೆ ಸ್ವಾಗತಿಸ್ತೇನೆ. ಹಾಗೆ ವಿಜಯ್ ಕುಮಾರ್ ಅವರು, ಹಾಗೆ ಈಶ್ವರ್ ಪೂರ್ಣಮ್ ಅವರು, ಹಾಗೆ ನರಸಯ್ಯ ಅವರು, ನರಸಿಂಹಯ್ಯ ಅವರು, ಹಾಗೆ ಸಿದ್ದರಾಜ್ ಅವರು, ಹಾಗೆ ಡಾಕ್ಟರ್ ಕುಮಾರ್ ಅವರು,
ಮಹಿಳಾ
ಹಾಗೆ ಮಹಿಳಾ ಅಧ್ಯಕ್ಷರು ಸಮಿತಿಯವರಾದಂಥ ಗಾಯತ್ರಿ ಅವರು,
ಡಾಕ್ಟರ್
ಕುಮಾರ್ ಅವರ ಧರ್ಮಪತ್ನಿಯಾದಂಥ ಸುಗುಣ ಅವರು, ಈಗ ನೀವು ಇಲ್ಲಿ ಸೇರಿರುವಂತಹ ಚಿಕ್ಕಮಗಳೂರು ನಗರದ ಮಹಿಳಾ ಮನೆಗಳು ಹಾಗೆ ನನ್ನ ಆತ್ಮೀಯ ಮಿತ್ರರಾದಂಥ ಎಲ್ಲ ಚಿಕ್ಕಮಗಳೂರಿನ ಗಾಣಿಗ ಬಂಧುಗಳಿಗೆ ಸ್ವಾಗತಿಸ್ತೇನೆ. ಮುಂದಿನ ವಿಚಾರಗಳನ್ನ ನಮ್ಮ ರಂಗರಾಜ್ ಅವರು ತಿಳಿಸ್ಕೊಡ್ತಾರೆ.
ಈಗಾಗಲೇ ತಮಗೆಲ್ಲ ತಿಳಿಸಿದ್ದೀನಿ. ನಮ್ಮ ನರಸಿಂಹಯ್ಯನವರು ವಿವರವಾಗಿ ಹೇಳ್ತಾರೆ.
ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ನನ್ನ ಗಾಣಿಗ ಬಂಧುಗಳೇ ಹಾಗೂ ಎಲ್ಲ ನಮ್ಮ ಮಹಿಳಾ ಘಟಕದ ಎಲ್ಲ ಸದಸ್ಯರೇ ಹಾಗೂ ವೇದಿಕೆ, ಮೊದಲನೇ ಬಾರಿಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಷ್ಟು ಜನಸಂಖ್ಯೆ ಸೇರಿ ನಮ್ಮನ್ನು ಕರೆದು ಭಾಷಣ ಮಾಡಕ್ಕೆ ಹೇಳಿದ್ದೀರಾ. ಖಂಡಿತವಾಗ್ಲೂ ಇದು ನಮ್ಮ ಮಠಕ್ಕೆ ದೊಡ್ಡ ಕೊಡುಗೆ ಇವತ್ತು. ಯಾಕಂದ್ರೆ ಇವತ್ತೇ ಗೊತ್ತಾಗುತ್ತೆ ನಮಗೆ. ಯಾಕಂದ್ರೆ ಒಳ್ಳೆ ಪೂಜೆಯನ್ನು ಮಾಡ್ತಿದ್ದೀರಾ. ಕೊಲ್ಲಾಪುರ ಪೂಜೆಯನ್ನು ಒಳ್ಳೆ ಅತ್ಯುತ್ತಮವಾಗಿ ನಡೀತು. ಅದೇ ರೀತಿ ನಮ್ಮ ಪೂರ್ಣಮ್ಮ ಈಶ್ವರ ಒಳ್ಳೆ ಊಟ ಹಾಕ್ತಿದ್ದಾರೆ. ಅದೇ ರೀತಿ ನೀವು ಇದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ. ಯಾಕೆಂದರೆ ಗಾಣಿಗರು ಇಷ್ಟು ಜನ ಇದ್ದಾರೆ ಅಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಗೊತ್ತಾದಾಗ ಗಾಣಿಗರಿಗೂ ಅಟ್ಲೀಸ್ಟ್ ಒಂದು ಒಂದು ನಿಗಮ ಮಂಡಳಿ ಮಾಡ್ಬೋದು. ನಿಗಮ ಮಂಡಳಿ ಪ್ರಸ್ತಾವ ಆಲ್ರೆಡಿ ಬಿಜೆಪಿ ಸರ್ಕಾರ ಇದ್ದಾಗ, ನಮ್ಮ ಬೊಮ್ಮಾಯಿ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರ ಆಲ್ರೆಡಿ ಅದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಅದು ಕಾರ್ಯಗತ ಮಾಡ್ತಾ ಇಲ್ಲ ಈ ಸರ್ಕಾರ. ಅಟ್ಲೀಸ್ಟ್ ಇವಾಗ ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ, ಮೊದಲು ನೀವೆಲ್ಲ ಸೇರಿದರೆ ಅಲ್ಲಿ ಒಂದು ಶಕ್ತಿ ತುಂಬಿದಾಗುತ್ತೆ. ಸ್ವಾಮೀಜಿ ಮುಖಾಂತರ ನಮ್ದೇನೇ ಕುಂದು ಕೊರತೆ ಇರೋ ನಿಗಮ ಮಂಡಳಿ ಇರ್ಬೋದು. ಅದೇ ರೀತಿ ನಮ್ಮ ಸುಮಾರು ಜನಕ್ಕೆ ಸೂರಿಲ್ಲ, ಮನೆಗಳಿಲ್ಲ. ಸುಮಾರು ಜನ ಗಾಣಿಗರು ಬಡವರಿದ್ದಾರೆ, ಎಲ್ಲರೂ ಸಾಹುಕಾರರು.
ಇವತ್ತಿನ ದಿವಸ ಗಾಣಿಗರು ಅಂದರೆ ಇವತ್ತು ಕಸುಬು ವಂಚಿತ ಜನಾಂಗ ಇದು. ಕಸುಬು ಇಲ್ಲ, ವಿದ್ಯಾಭ್ಯಾಸನೂ ಇಲ್ಲ, ರಾಜಕೀಯವಾಗಿ ಎಲ್ಲೂ ಇಲ್ಲ. ರಾಜಕೀಯವಾಗಿ ಯಾರಾದರೂ ಇವರೊಬ್ಬರಿದ್ರು, ಸುದರ್ಶನ್ ಅಂತ ಒಬ್ಬರಿದ್ರು. ಅವರು ಇವಾಗ ಸುದರ್ಶನ್ಗೆ ಯಾವ ಪೋಸ್ಟ್ ಕೊಟ್ಟಿಲ್ಲ ಕಾಂಗ್ರೆಸ್ ಗೌರ್ಮೆಂಟಲ್ಲಿ. ಬಿಜೆಪಿ ಸ್ವಾಮಿ ಸ್ವಾಮೀಜಿ ಆದರು. ಈಗ ಹೇಳೋ ದಿಕ್ಕು ದೆಸೆ ಅಂತ ನಮ್ಮ ಜನಾಂಗ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನೀವೇನ ಬಂದು ಆ ಶಕ್ತಿ ತುಂಬಬೇಕು ಅಂದರೆ ಅವತ್ತು 11ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ನೀವೆಲ್ಲವೂ ಒಕ್ಕೂರಿನಿಂದ ಬಂದು ಆ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ರೆ ಖಂಡಿತವಾಗ್ಲೂ ನಾವು ಈ ರಾಜ್ಯದಲ್ಲಿ ಬದುಕಿದ್ದೀವಿ ಅನ್ನೋದು ಅಲ್ಲಿ ಸಾಬೀತಾಗುತ್ತೆ. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರೂ ಕೈ ಮುಗಿದು ಕೇಳ್ಕೊಂತ ಇದ್ವಿ, ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಾ. ಅದೇ ರೀತಿ ಹೆಚ್ಚಿನ ಸಂಖ್ಯೆ ಬರೋಕೆ, ಯಾಕಂದ್ರೆ ನೀವು ಫ್ಯಾಮಿಲಿ ಸಮೇತ ಲೇಡೀಸು ಎಲ್ಲ ಲೇಡೀಸ್ ಕಾರ್ಯಕ್ರಮ ಇದೆ, ಅಧ್ಯಕ್ಷ ಬಂದಿದ್ದಾರೆ, ನಿಮಗೆಲ್ಲ ಆಲ್ರೆಡಿ ವಾಟ್ಸಪ್ಪಲ್ಲೆಲ್ಲ ತಿಳಿಸಿರ್ಬೇಕು, ತಿಳಿಸಿದ್ದಾರೆ. ಅದೇ ರೀತಿ ನೀವೆಲ್ಲ ಬರಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತ ಚಿಕ್ಕಮಗಳೂರು ಜಿಲ್ಲೆಗೆ ನಮ್ಮನ್ನು ಆಹ್ವಾನಿಸಿ ನಮ್ಮ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಗಾಣಿಗ ಬಂಧುಗಳಲ್ಲಿ ನಮಸ್ಕರಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಗಾಣಿಗ.
ಚಿಕ್ಕಮಗಳೂರಿನಲ್ಲಿ ನೆಲೆಸಿರುವಂಥ ನನ್ನ ಕುಲಬಾಂಧವರಿಗೆ ನಮಸ್ಕಾರಗಳು. ಇಲ್ಲಿ ಬಂದಿದ ತಕ್ಷಣ ನನಗೆ ಒಂದು ಎನರ್ಜಿ ಸಿಕ್ತು, ಎನರ್ಜಿ ಬೂಸ್ಟರ್ಸ್. ಯಾಕಂತಂದ್ರೆ ನಮ್ಮ ಮಹಿಳೆಯರು ಇಷ್ಟು ಹೆಚ್ಚು ಸಂಖ್ಯೆಯಲ್ಲಿ ತುಂಬಾ ಸುಮಾರು ಊರುಗಳಿಗೆ ಹೋಗಿದ್ವಿ, ಬಟ್ ಮಹಿಳೆಯರು ಇಷ್ಟು ಸಂಖ್ಯೆಯಲ್ಲಿ ಬಂದಿರಲಿಲ್ಲ. ನಾವು ಒಂದು ಹಬ್ಬನ ಆಚರಿಸ್ತಾ ಇದೀವಿ. ಆಚರಿಸೋದ್ರಲ್ಲಿ ಮಹಿಳೆಯರ ಪಾತ್ರ ತುಂಬಾ ಮುಖ್ಯ. ಮತ್ತೆ ಸ್ತ್ರೀ ಶಕ್ತಿ ಅಂತ ನಮ್ಮ ನರಸಿಂಹಯ್ಯನವರು ಹೇಳಿದ್ರು, ಆ ಶಕ್ತಿ ತುಂಬೋದಕ್ಕೆ ಮಹಿಳೆಯರಿಂದಲೇ ಸಾಧ್ಯ. ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೀವು ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ನಾನು ಕೋರ್ತಾ ಇದ್ದೀನಿ. ಸ್ವಲ್ಪ ಮುಂಚಿತವಾಗಿ ಬಂದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ ಭಾಗವಹಿಸಿದ್ರೆ. ಎಲ್ಲ ದಯವಿಟ್ಟು ಬರಬೇಕಾಗಿ ನಿಮ್ಮ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ.
8:30ಗೆ.
ಹೆಚ್ಚಿನ ಸಮಯ ನಾನು ತಗೊಳ್ಳಲ್ಲ, ಅದರಿಂದ ಎಲ್ಲ ಬರಬೇಕಾಗಿ ನಮಸ್ಕಾರ.
ಜನಗಳು ಸೇರ್ಬೇಕು, ಗಾಣಿಗರು ಸೇರ್ಬೇಕು ಅಂತ ಮಾಡ್ತೀವಿ. ಕೆಲವು ಜನ ದೂರ ಮಾಡೋಕ್ಕೂ ಪ್ರಯತ್ನ ಮಾಡ್ತಾರೆ. ನಾವು ಸೇರಿಸ್ತಾ ಇದ್ದೀವಿ, ನಾವು ಸಂಘಟನೆ ಮಾಡ್ತಾ ಇದ್ದೀವಿ ಗಾಣಿಗರು ಸೇರ್ಬೇಕು ಅಂತ.
ಹಿಂಗೆ ಇರಬೇಕು ಎಲ್ಲ ಕಡೆ.
ಅದು ಚೆನ್ನಾಗಿ ಬೆಳೀಲಿ ಅಂತ ನಾನು ನಿಮ್ಮ ಕಡೆಯಿಂದ ಆಶೆ ಮಾಡ್ತೀನಿ.
ಧನ್ಯವಾದ.
ಬಂದು ಎಲ್ಲ ನಮಗೆ ಹಿಂಗೆ ಸಪೋರ್ಟ್ ಮಾಡಿದ್ದಕ್ಕೆ, ಕೇಳಿದ್ದಕ್ಕೆ ಎಲ್ಲರಿಗೂ, ಬೆಂಗಳೂರು ಇಂದ ಬಂದಿರೋಂಥ ಗಣ್ಯ ವ್ಯಕ್ತಿಗಳಿಗೆ ತುಂಬ ಹೃದಯದ ಹೃತ್ಪೂರ್ವಕ ವಂದನೆ.
ಸೊ ಈಗ ಪ್ರೋಗ್ರಾಮ್ ಎಲ್ಲ ಮುಗೀತು, ಎಲ್ಲರೂ ಹೊರಡ್ತಾ ಇದ್ದಾರೆ. ಸೊ ಇವತ್ತು ಇಷ್ಟೆಲ್ಲ ಪ್ರೋಗ್ರಾಮ್ ನಡೀತು. ಆ್ಯಂಡ್ ನಿಮಗೆ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ನೆಕ್ಸ್ಟ್ ವ್ಲಾಗು ಜನವರಿ 11ನೇ ತಾರೀಕು ನಡೆಯುವ ಗಾಣಿಗರ ಹಬ್ಬದ ಬಗ್ಗೆ ಇರುತ್ತೆ. So let's wait till that and bye bye.